ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನು ಕಂಡು ತುಂಬ ಖೇದವಾಗಿದೆ. ನಮ್ಮ ದೇಶದೊಳಗಿರತಕ್ಕಂತಹ ಎಲ್ಲ ಹಿಂದೂಗಳು ಕೂಡ ಅತ್ಯಂತ ಕಳವಳ ಪಡಬೇಕಾಗಿರತಕ್ಕಂತಹ ಸ್ಥಿತಿ. ಇವತ್ತು ಪಕ್ಕದ ದೇಶದಲ್ಲಷ್ಟೇ ಅಲ್ಲ, ನಮ್ಮ ಸ್ವದೇಶದಲ್ಲಿಯೂ ಕೂಡ ಹಿಂದೂಗಳ ಮೇಲಿನ ಆಕ್ರಮಣ ಅತಿಯಾಗಿದೆ. ಅದರ ವಿರುದ್ಧವಾಗಿ ಸೊಲ್ಲೆತ್ತುವವರನ್ನೂ ಕೂಡ ದಮನಿಸುವ ಪ್ರವೃತ್ತಿಯನ್ನು ಕಾಣ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಸಮಾಜದ ಎಲ್ಲರೂ ಜಾಗೃತರಾಗಬೇಕು. ಇವತ್ತು ಯಾವ ಸರ್ಕಾರವನ್ನು ಕೂಡ ನಾವು ಆಕ್ಷೇಪಿಸುವ ಹಂತದಲ್ಲೂ ಇಲ್ಲ. ಆ ನೆಲೆಯಲ್ಲಿ ನಾವು ದೇವರಿಗೇನೆ ಶರಣಾಗೋಣ. ಸಮಾಜದಲ್ಲಿ ಶಾಂತಿ ಸುಭಿಕ್ಷೆ ನೆಲೆಸುವಂತೆ ಎಲ್ಲರೂ ದೇವಿ ಸೇರಿ ದೇವರನ್ನು ಪ್ರಾರ್ಥಿಸೋಣ. ಎಲ್ಲರಿಗೂ ದೇಶದಲ್ಲಿ, ದೇಶ ವಿದೇಶದಲ್ಲಿ ಶಾಂತಿ ಸುಭಿಕ್ಷೆ ನೆಲೆಸುವಂತಾಗಲಿ.
ಬಾಂಗ್ಲಾದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಅತಿ ಕಠೋರವಾಗಿರತಕ್ಕಂತಹ ಶಬ್ದಗಳಿಂದ ಖಂಡಿಸ್ತೇವೆ. ಹಿಂದೂಗಳ ಮೇಲೆ ಅಮಾನುಷವಾಗಿರತಕ್ಕಂತಹ, ನಿರ್ಲಜ್ಜವಾಗಿರತಕ್ಕಂತಹ ಸಂವೇದನೆಗಳು ಬಾಂಗ್ಲಾದಲ್ಲಿ ನಡೀತಾ ಇದ್ದಾವೆ. ಇದನ್ನ ಪ್ರಸ್ತುತ ಅಧಿಕಾರಕ್ಕೆ ಬಂದಿರುವಂತಹ ನೊಬೆಲ್ ಪುರಸ್ಕೃತ ಯೂನುಸ್ ಅವರ ಸರ್ಕಾರ ತಡೆ ಹಿಡಿಯಬೇಕು ಅಂತ ಆಗ್ರಹ ಮಾಡ್ತೇವೆ. ಹೋರಾಟ ಇದ್ದದ್ದು ಮೀಸಲಾತಿಯ ವಿಚಾರದಲ್ಲಿ. ಮೀಸಲಾತಿಯ ವಿಚಾರದಲ್ಲಿದ್ದ ಹೋರಾಟ ಒಂದು ದಂಗೆಯಾಗಿ ಪರಿಣಾಮ ಹೊಂದಿ ಅಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳ ಮೇಲೆ ದೌರ್ಜನ್ಯವನ್ನ ನಡೆಸ್ತಾ ಇರುವುದು, ಅತ್ಯಾಚಾರವನ್ನ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡ್ತಾ ಇರುವಂತಹ ದಾಷ್ಟ್ರೀಯತನದ ರಾಜಕಾರಣ ಬಾಂಗ್ಲಾದಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ನೋವಾಗ್ತದೆ. ಚಾತುರ್ಮಾಸ್ಯ ವ್ರತದ ಸಂದರ್ಭದಲ್ಲಿದ್ದೇವೆ. ನಮ್ಮ ಆರಾಧ್ಯ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಅಂತಹ ದುಷ್ಟರಿಗೆ, ದುರುಳರಿಗೆ, ಜಿಹಾದಿ ಮನಸ್ಥಿತಿ ಉಳ್ಳ ನೀಚರಿಗೆ ಸುಬುದ್ಧಿಯನ್ನು ಕರುಣಿಸುವಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ತಕ್ಷಣವಾಗಿ ಭಾರತ ಸರ್ಕಾರವನ್ನು ಆಗ್ರಹ ಮಾಡ್ತೇವೆ. ಅಲ್ಲಿರುವಂತಹ ನಿರಾಶ್ರಿತರಾಗಿರತಕ್ಕಂತಹ ಹಿಂದೂಗಳಿಗೆ ಪುನರ್ವಸತಿಯನ್ನ ಕಲ್ಪಿಸುವುದರ ಜೊತೆಗೆ ಯಾವುದೇ ಕಾರಣಕ್ಕೆ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಯದಂತೆ ತಾವುಗಳು ವಿಶ್ವಸಂಸ್ಥೆಯ ಮೇಲೆ ಒತ್ತಡ ಹೇರಬೇಕು. ಆ ಮೂಲಕವಾಗಿ ವಿಶ್ವಸಂಸ್ಥೆ ಬಾಂಗ್ಲಾದ ಈ ದಂಗೆಯ ಮಧ್ಯಕ್ಕೆ ಪ್ರವೇಶ ಆಗಬೇಕು. ಆ ಮೂಲಕವಾಗಿ ಹಿಂದೂಗಳ ಮೇಲೆ ಅಮಾನುಷವಾಗಿರತಕ್ಕಂತಹ, ನಿರ್ಲಜ್ಜ ರೀತಿಯಲ್ಲಿ ನಡೆಯುವಂತಹ ದಬ್ಬಾಳಿಕೆಗಳನ್ನು ವಿಶ್ವಸಂಸ್ಥೆ ಮಧ್ಯ ಪ್ರವೇಶಿಸಿ ನಿಲ್ಲಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಮಾಡ್ತೇವೆ. ತಕ್ಷಣವಾಗಿ ಈ ದಂಗೆ ನಿಲ್ಲಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.
ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳು ಬಹಳ ಕಳವಳಕಾರಿಯಾಗಿದೆ. ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ವಿಶ್ವಾದ್ಯಂತ ಹಿಂದೂಗಳ ಮೇಲೆ ಒಂದು ಆಕ್ರಮಣಗಳು, ಅದೇ ರೀತಿ ದಬ್ಬಾಳಿಕೆ, ಇದನ್ನು ಗಮನಿಸಿದಾಗ ಈ ಬಗ್ಗೆ ಏನಾದರೂ ನಾವು ಮಾಡಲೇಬೇಕು ಅಂತ ಅನಿಸ್ತದೆ. ಕಾಶ್ಮೀರದಲ್ಲಿ ಏನು ನಡೆಯಿತೋ ಅದನ್ನೇ ನಾವೀಗ ಬಾಂಗ್ಲಾದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿ ಬೇರೆ ದೇಶಗಳಲ್ಲಿಯೂ ಕೂಡ ಇದೀಗ ಪ್ರಾರಂಭವಾಗಿದೆ. ಇದೊಂದು ಅಂತಾರಾಷ್ಟ್ರೀಯ ಪಿತೂರಿ ಅಂತೇಳಿ ಹೇಳ್ಬೋದು. ಇಂತಹ ಸಮಸ್ಯೆಯನ್ನು ಅದು ಮೂಲ ಸಹಿತವಾಗಿ ಪರಿಹಾರ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಡಬೇಕು. ಬಾಂಗ್ಲಾದಂತಹ ಒಂದು ಚಿಕ್ಕ ದೇಶದಲ್ಲಿ ನಮ್ಮ ಬೃಹತ್ ಭಾರತದ ಒಂದು ಜನಗಳನ್ನು ಇಷ್ಟು ಒಂದು ಆಕ್ರಮಣಕಾರಿಯಾಗಿ ನಡೆಸಿಕೊಳ್ತಾ ಇದ್ದಾರೆ ಅಂತ ಹೇಳಿದರೆ, ಇದರ ಹಿಂದೆ ಬಹಳ ದೊಡ್ಡದಾದಂತಹ ಪಿತೂರಿ ಇರುವುದು ಸ್ಪಷ್ಟ. ಈ ದೃಷ್ಟಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ಬಹಳ ಒಂದು ಪರಿಣಾಮಕಾರಿಯಾದಂತಹ, ಇದಕ್ಕೆ ಶಾಶ್ವತ ಪರಿಹಾರವನ್ನು ನೀಡತಕ್ಕಂತಹ ಒಂದು ಕಾರ್ಯಕ್ರಮವನ್ನು, ಯೋಜನೆಯನ್ನು ಕೈಗೊಳ್ಳಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ. ಈ ಬಗ್ಗೆ ಇದೀಗ ನಮ್ಮ ಭಾರತದಲ್ಲಿ ಹಿಂದೂಗಳೆಲ್ಲ ಒಟ್ಟಾಗಿ ಮಾನವ ಸರಪಳಿ ಇತ್ಯಾದಿ ಮುಖಾಂತರ ನಾವು ನಮ್ಮ ಒಂದು ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇರುವುದು ಇದು ಅತ್ಯಂತ ಅವಶ್ಯಕವಾದದ್ದು. ಅದಕ್ಕೂ ಕೂಡ ನಮ್ಮ ಪೂರ್ಣವಾದ ಬೆಂಬಲ ಇದೆ. ನಮ್ಮ ಹಿಂದೂ ದೇಶ, ನಮ್ಮ ಹಿಂದೂ ಸಂಸ್ಕೃತಿ ಇದು ಉಳಿಯುವುದು, ಅದನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಈ ದೃಷ್ಟಿಯಲ್ಲಿ ಎಲ್ಲ ಹಿಂದೂಗಳು ಕೂಡ ಜಾಗೃತರಾಗಬೇಕು, ಈ ಬಗ್ಗೆ ಸ್ಪಂದಿಸಬೇಕು ಅಂತ ನಾವು ಅಪೇಕ್ಷಿಸ್ತಾ ಇದ್ದೇವೆ.
ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಅಲ್ಪಸಂಖ್ಯಾತರಾದ ಹಿಂದೂಗಳ ನರಮೇಧ ಎಂಬುದು ದಿಗ್ಭ್ರಮೆಯನ್ನುಂಟು ಮಾಡಿದೆ. ಭಾರತ ಎಷ್ಟು ಉದಾರವಾದ ದೇಶ ಅಂತ ಹೇಳಿದರೆ, ಇಲ್ಲಿ ಅಲ್ಪಸಂಖ್ಯಾತರು ಯಾವುದೇ ಭಯವಿಲ್ಲದೆ ನಿರ್ಭೀತಿಯಿಂದ ಬದುಕುತ್ತಾರೆ. ಆದರೆ ಇದೇ ಪ್ರಪಂಚದ ಬೇರೆ ಕಡೆ ನೋಡಿದರೆ ಹಿಂದೂಗಳ ಪರಿಸ್ಥಿತಿ ಅತ್ಯಂತ ಭಯಾನಕವಾದದ್ದು. ಹಿಂದೂ ದೇವಸ್ಥಾನಗಳ ಲೂಟಿ, ಹಿಂದೂ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ, ಹಿಂದೂ ಮಂದಿಯನ್ನೆಲ್ಲ ಕೊಲೆ ಮಾಡುವಂತಹದ್ದು, ಅದಕ್ಕೆ ಯಾವುದೇ ಭೀತಿ ಸಂಕೋಚ ಇಲ್ಲದೆ ಇರುವಂತಹ ನಿಷ್ಕರುಣವಾಗಿರತಕ್ಕಂತಹ ಕೆಲಸವನ್ನು ಮಾಡ್ತಾ ಇರುವುದನ್ನು ನೋಡಿ ನಮಗೆ ತುಂಬಾ ನೋವಾಗಿದೆ, ತುಂಬಾ ಆಶ್ಚರ್ಯವೂ ಆಗಿದೆ, ಇಂತಹ ಒಂದು ಮನಸ್ಸು ಇರುತ್ತಾ ಮನುಷ್ಯರಿಗೆ ಅಂತ. ಈ ಕ್ರೌರ್ಯದ ಪರಾಕಾಷ್ಠೆಯಿಂದಾಗಿ ನಮ್ಮ ಅಲ್ಪಸಂಖ್ಯಾತರು ಬದುಕುವುದೇ ಕಷ್ಟ ಅಂತ ಹೇಳುವಂತಹ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಖಂಡಿತ ಹಿಂದೂ ಮಂದಿಗೆ ಅಲ್ಲಿ ಬಲವಾಗಿರತಕ್ಕಂತಹ ಆಶ್ರಯವನ್ನು ಕೊಡಬೇಕು. ಹೊಸ ಪ್ರಧಾನಮಂತ್ರಿಗಳು ಅಲ್ಲಿ ಅಧ್ಯಕ್ಷರಾಗಿ ಯಾರು ಬಂದಿದ್ದಾರೋ ಅವರು ಖಂಡಿತ ತುಂಬಾ ಕಾಳಜಿಯಿಂದ ಅಲ್ಪಸಂಖ್ಯಾತರ ಬಗ್ಗೆ ಗಮನ ಹರಿಸಬೇಕು. ಭಾರತವು ಕೂಡ ಅಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆಗೋಸ್ಕರ ಆ ದೇಶವನ್ನು ತುಂಬಾ ಒತ್ತಾಯ ಮಾಡಬೇಕಾಗಿದೆ. ಇನ್ನೂ ಹೆಚ್ಚಿನ ದುರಂತ ನಡೆಯುವ ಮೊದಲು ಅಲ್ಪಸಂಖ್ಯಾತರ ರಕ್ಷಣೆ ಮಾಡಬೇಕಾಗಿರುವಂತಹದ್ದು ಎಲ್ಲರ ಕರ್ತವ್ಯ ಅಂತ ಹೇಳುವುದನ್ನು ಹೇಳ್ತಾ, ವಿಶ್ವ ಸಂಸ್ಥೆಯು ಕೂಡ ಇದರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿಕೊಳ್ಬೇಕು. ಮಾನವ ಹಕ್ಕು ಆಯೋಗವು ಕೂಡ ಇದರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿಕೊಂಡು ಹಿಂದೂಗಳ ರಕ್ಷಣೆಗೆ ಕಟಿಬದ್ಧವಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೇವೆ.